ನಮಸ್ಕಾರ ಸ್ನೇಹಿತರೆ, ನಾನು Triveni. Welcome to my channel Spiritual Alchemy. ನನ್ನ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿರುವ ಒಬ್ಬೊಬ್ಬರಿಗೂ ನನ್ನ ತುಂಬು ಹೃದಯದ ಧನ್ಯವಾದಗಳು. ಇತ್ತೀಚೆಗೆ ತುಂಬ ಜನ ನನ್ನನ್ನು ಕೇಳಿದ ಪ್ರಶ್ನೆ ಏನಂದರೆ, ನಮ್ಮ ಬಗ್ಗೆ ನಮ್ಮ ಹಿಂದೆ ಯಾರಾದರೂ ಕೆಟ್ಟದಾಗಿ ಮಾತಾಡಿದಾಗ ನಾವು ಏನು ಮಾಡಬೇಕು, ನಮ್ಮ ರಿಯಾಕ್ಷನ್ ಹೇಗಿರಬೇಕು ಅಂತ. ಯಾಕೆಂದರೆ ಲಾ ಆಫ್ ಅಟ್ರಾಕ್ಷನ್ ಪ್ರಕಾರ ನಾವು ಯಾರ ಮೇಲೆ ಕೋಪ ಮಾಡ್ಕೋಬಾರ್ದು, ದ್ವೇಷ ಕಾಡಬಾರ್ದು, ಈ ಥರದ್ದೆಲ್ಲ ಇರುತ್ತಲ್ವ. ಸೊ ನಮ್ಮ ರಿಯಾಕ್ಷನ್ ಹೇಗಿರಬೇಕು ಯಾರಾದರೂ ನಮ್ಮ ಬಗ್ಗೆ ಕೆಟ್ಟದಾಗಿ ಮಾತಾಡಿದಾಗ ಅಂತ ಕೇಳ್ತಾರೆ. ಅದಕ್ಕೆ ಉತ್ತರನ ನಾನು ಒಂದು ಸಣ್ಣ ಕಥೆಯ ಮೂಲಕ ಹೇಳ್ತೀನಿ ನಿಮಗೆ. ಒಂದು ಕಂಪನೀಲಿ ಒಬ್ಬ ಯುವ ಉದ್ಯೋಗಿ ಆತನ HR head ಹತ್ರ ಹೋಗಿ ಕೇಳ್ತಾನೆ, ನಾನು ಇನ್ನು ಮುಂದೆ ಕೆಲಸ ಮಾಡೋಕ್ಕೆ ಸಾಧ್ಯ ಇಲ್ಲ, ಈ ಕೆಲಸನ ಬಿಡ್ತಿದ್ದೀನಿ, ರಿಸೈನ್ ಮಾಡ್ತೀನಿ ಅಂತಾನೆ. ಆಗ HR head ಕೇಳ್ತಾರೆ, ಯಾಕೆ ಅಂತ, ದಯವಿಟ್ಟು ಏನಾಯಿತು ಎಂದು ನನಗೆ ತಿಳಿಸಿ ಅಂತ ಕೇಳ್ತಾನೆ. ಆಗ ಆ ಯುವಕ ಹೇಳ್ತಾನೆ, ಇಡೀ ವಾತಾವರಣ ನನ್ನ ಮನಸ್ಸಿಗೆ ತುಂಬ ವಿಷಕಾರಿಯಾಗಿದೆ ಅಂತ ಹೇಳ್ತಾನೆ. ಇಲ್ಲಿ ತುಂಬ ಜನ ರಾಜಕೀಯವಾಗಿದ್ದಾರೆ, ಆಮೇಲೆ ಎಲ್ಲ ಸಮಯದಲ್ಲೂ ನೆಗೆಟಿವ್ ಆಗಿ ಮಾತಾಡ್ತಿರ್ತಾರೆ. ಕೆಲವರಂತೂ ಅವರ ಹೆಚ್ಚಿನ ಸಮಯನ ಗಾಸಿಪ್ ಮಾಡೋದ್ರಲ್ಲೇ ಕಳೀತಾ ಇದ್ದಾರೆ. ನಾನು ಇದನ್ನು ಇನ್ನು ಮುಂದೆ ನಿಭಾಯಿಸೋಕ್ಕೆ ಸಾಧ್ಯ ಇಲ್ಲ, ಅದಕ್ಕೆ ನಾನು ಕೆಲಸ ಬಿಡಬೇಕು ಅಂದ್ಕೊಂಡಿದ್ದೀನಿ ಅಂತಾನೆ. ಆಗ HR ಹೇಳ್ತಾರೆ, ಸರಿ, ಆದರೆ ನೀವು ಹೊರಡೋಕೆ ಮುಂಚೆ ನಾನು ಒಂದು ಕೆಲಸ ಹೇಳ್ತೀನಿ, ಅದನ್ನು ಮಾಡಿಬಿಟ್ಟು ಹೋಗೋಕ್ಕಾಗತ್ತಾ ಅಂತ ಕೇಳ್ತಾರೆ. ಆಗ ಯುವಕ ಹೇಳ್ತಾನೆ, ದಯವಿಟ್ಟು ಹೇಳಿ ಸರ್, ನಾನು ನಿಮಗಾಗಿ ಏನು ಮಾಡಬಲ್ಲೆ ಅಂತ ಕೇಳ್ತಾನೆ. ಆಗ HR ಹೇಳ್ತಾರೆ, ನೀವು ಕೊನೆಯದಾಗಿ ಒಂದು ಕೆಲಸನ ಪ್ರಾಮಾಣಿಕವಾಗಿ ಮಾಡಿ. ಅದೇನೆಂದರೆ, ಒಂದು ಲೋಟ ನೀರನ್ನು ತಗೊಂಡು ಅದನ್ನು ಕಚೇರಿಯ ಸುತ್ತ 3 ಸಲ ನಡ್ಕೊಂಡು ಹೋಗಿ ಬರಬೇಕು. ಆದರೆ ಒಂದೇ ಒಂದು ಹನಿ ನೀರು ಕೂಡ ಚೆಲ್ಲಿರಬಾರ್ದು. ಇದನ್ನೊಂದು ಮಾಡಿಬಿಟ್ಟು ಹೋಗಿ ಅಂತ ಹೇಳ್ತಾರೆ. ಆಗ ಆ ಹುಡುಗನಿಗೆ, ಆ ಯುವಕನಿಗೆ ಇದು ವಿಚಿತ್ರ ಅನಿಸುತ್ತೆ. ಸರಿ, ಆದರೂ ಇದೇನು ಒಂದು ಸುಲಭವಾದ ಕೆಲಸ ಅಲ್ವಾ, ಮಾಡಿಬಿಟ್ಟು ಹೋಗೋಣ ಅಂದ್ಕೊಂಡು ಹೋಗ್ತಾನೆ. ಒಂದು ಗ್ಲಾಸ್ ತಗೊಂಡು ಅದರ ತುಂಬ ನೀರು ತಗೋತಾನೆ. ಆ ಕಚೇರಿ ಆಫೀಸ್ ಸುತ್ತ 3 ಸಲ ನಡೀತಾನೆ. ನಂತರ ಮುಗಿಸಿದೆ, ನೀವು ಹೇಳಿದ ಕೆಲಸ ನಾನು ಮುಗಿಸಿದೆ ಅಂತ HR head ಹತ್ರ ಬಂದು ಹೇಳ್ತಾನೆ. ಆಗ HR head ಕೇಳ್ತಾರೆ, ನೀವು ಕಚೇರಿ ಸುತ್ತ ನಡೆಯೋವಾಗ ಯಾವುದಾದ್ರೂ ಉದ್ಯೋಗಿ ಇನ್ನೊಬ್ಬರ ಹತ್ರ ಕೆಟ್ಟದಾಗಿ ಮಾತಾಡೋದನ್ನ ಕೇಳಿಸ್ಕೊಂಡ್ರಾ, ನೋಡಿದ್ರಾ ಅಂತ ಕೇಳ್ತಾರೆ. ಯಾರಾದರೂ ಗಾಸಿಪ್ ಮಾಡೋದನ್ನ ಕೇಳಿಸ್ಕೊಂಡ್ರಾ, ಯಾವುದಾದ್ರೂ ಅಡಚಣೆಗಳನ್ನು ನೋಡಿದ್ರಾ ಅಂತ. ಆಗ ಯುವಕ ಇಲ್ಲ ಅಂತ ಹೇಳ್ತಾನೆ. ಆಗ HR head ಕೇಳ್ತಾರೆ, ಯಾವುದಾದ್ರೂ ಉದ್ಯೋಗಿ ಇನ್ನೊಬ್ಬ ಉದ್ಯೋಗಿನ ತಪ್ಪಾಗಿ ನೋಡ್ತಾ ಇರೋದು ಅಥವಾ ತಪ್ಪಾಗಿ ಮಾತಾಡೋದನ್ನ ನೀವು ನೋಡಿದ್ರಾ ಅಂತ ಕೇಳ್ತಾರೆ. ಯುವಕ ಇಲ್ಲ ಅಂತ ಹೇಳ್ತಾನೆ. ಮತ್ತು ಏಕೆ ಎಂದು ನಿಮಗೆ ತಿಳಿದಿದೆ ಅಂತ ಕೇಳ್ತಾನೆ. ಅದು ಯಾಕೆ ಅಂದರೆ, ನೀವು ನಾನು ಈ ಥರ ಎಲ್ಲ ಯಾಕೆ ಮಾಡಕ್ಕೆ ಹೇಳಿದೆ ಗೊತ್ತಾ? ನೀವು ಗಾಜಿನ ಲೋಟದಲ್ಲಿರುವ ನೀರಿನ ಮೇಲೆ ಕೇಂದ್ರೀಕರಿಸಿದ್ರಿ. ಅಂದರೆ ನಿಮ್ಮ ಫೋಕಸ್ ಬರೀ ಆ ನೀರ್ ಮೇಲಿತ್ತು. ನೀವು ಯಾವುದೇ ಈ ನೀರನ್ನು ಒಂದೇ ಒಂದು ಡ್ರಾಪ್ ಕೂಡ ಚೆಲ್ಲದೇ ಇರೋ ಥರ ನಾನು ನಡಿಬೇಕು ಅಂತ ನಿಮ್ಮ ಫೋಕಸ್ ಫುಲ್ಲಾಗಿ ಆ ನೀರ್ ಮೇಲೆ ಇತ್ತು. ನಿಮ್ಮ ಅಕ್ಕಪಕ್ಕದಲ್ಲಿ ಯಾರಿದ್ದಾರೆ, ಯಾರು ಯಾರ ಬಗ್ಗೆ ಮಾತಾಡ್ತಿದ್ದಾರೆ, ಯಾರು ನಾಟಕ ಮಾಡ್ತಿದ್ದಾರೆ, ಯಾರು ಪಾಲಿಟಿಕ್ಸ್ ಮಾತಾಡ್ತಿದ್ದಾರೆ, ಯಾರು ಇನ್ನೊಬ್ಬರ ಜೊತೆ ಗಾಸಿಪ್ಸ್ ಮಾಡ್ತಿದ್ದಾರೆ, ಈ ಥರ ಯಾರು ನೆಗೆಟಿವಿಟಿ, ಈ ಥರದ್ದೆಲ್ಲ ಯಾವುದೇ ನಿಮ್ಮ ಕಣ್ಣಿಗೆ ಕಾಣಿಸ್ಲಿಲ್ಲ. ನಿಮ್ಮ ಕಣ್ಣಿಗೆ ಕಾಣಿಸ್ಲಿಲ್ಲ ಅನ್ನೋದಕ್ಕಿಂತ ನಿಮಗೆ ನೋಡೋಕ್ಕೆ ಸಮಯ ಸಿಕ್ಕಿಲ್ಲ. ಯಾಕೆಂದರೆ ನೀವು ಆ ಕಡೆ ಈ ಕಡೆ ನೋಡಿದ್ರೆ ಆ ಲೋಟದಲ್ಲಿರುವ ನೀರು ಕೆಳಗೆ ಚೆಲ್ಲುತ್ತೇನೋ ಅಂತ ನಿಮ್ಮ ಒಂದು ಭಯ ಇತ್ತು. ಸೊ ಹೀಗಾಗಿ ನಮ್ಮ ಸುತ್ತ ಏನಿದೆ ಪಾಸಿಟಿವ್ ಆಗಿ ಬದಲಾಯಿಸ್ಕೊಳ್ಳೋದಕ್ಕೆ ಖಂಡಿತ ನಮ್ಮ ಕೈಲಾಗತ್ತೆ. ಅದು ಹೇಗೆ ಅಂದರೆ, ಈಗ ನಿಮ್ಮ ಫೋಕಸ್ ಹೇಗಿತ್ತು, ಆ ಲೋಟದಲ್ಲಿರೋ ನೀರು ಒಂದು ಹನಿ ಚೆಲ್ಲಿದ್ರೂ ಅವ್ರು ಹೇಳಿರೋ ಕೆಲಸನ ನಾನು ಪ್ರಾಮಾಣಿಕವಾಗಿ ಮಾಡೋಕ್ಕಾಗಲ್ಲ, ಆದ್ರಿಂದ ನಾನು ಇದನ್ನು ಚೆಲ್ಲದೆ 3 ಸಲ ಆಫೀಸ್ ಸುತ್ತ ನಡ್ಕೊಂಡು ಹೋಗಿ ಇವ್ರಿಗೆ ವಾಪಸ್ ಕೊಡಬೇಕು ಅನ್ನೋದ್ರ ಮೇಲಿತ್ತು ನಿಮ್ಮ ಫೋಕಸ್. ಆ ಕಡೆ ಈ ಕಡೆ ಏನು ನಡೀತಾ ಇದೆ ಅನ್ನೋದು ನಿಮ್ಮ ಗಮನಕ್ಕೆ ಬರಲೇ ಇಲ್ಲ. ಇಷ್ಟೇ ಇಷ್ಟೇ. ನಮ್ಮ ಹಿಂದೆ ಯಾರಾದರೂ ನಮ್ಮ ಬಗ್ಗೆ ಮಾತಾಡ್ತಿದ್ರು ನಮ್ಮ ಗಮನ ಯಾವುದರ ಮೇಲೆ ಇರಬೇಕು? ನಾವು ನಮ್ಮ ಕೈಯಲ್ಲಿರೋ ಆ ಲೋಟ ಅಂದರೆ ನಮ್ಮ ಕೆಲಸ, ನಮ್ಮ ಫ್ಯೂಚರು, ನಮ್ಮ ಏಳಿಗೆ, ಈ ಥರದ್ರ ಬಗ್ಗೆ ಮಾತ್ರ ನಾವು ಗಮನ ಕೊಡಬೇಕು, ನಮ್ಮ ಪಾಸಿಟಿವಿಟಿ ಈ ಥರದ ಬಗ್ಗೆ. ಆಗ ಯಾರು ಏನು ಮಾತಾಡ್ಕೋತಿದ್ದಾರೆ ನಮಗೆ ಬೇಕಾಗಲ್ಲ, ಯಾರು ಏನು ಮಾಡ್ತಾ ಇದ್ದಾರೆ ಅದು ನಮಗೆ ಬೇಕಾಗಲ್ಲ, ಅಗತ್ಯ ಇರಲ್ಲ, ಅದನ್ನು ತಿಳ್ಕೊಳ್ಳೋ ಅಗತ್ಯನೇ ಇರಲ್ಲ. ಆವಾಗ ತಿಳ್ಕೊಳ್ಳೋ ಅಗತ್ಯ ಇಲ್ಲದೆ ಇರುವಾಗ ಅದನ್ನು ಬದಲಾವಣೆ ಮಾಡೋ ಅಗತ್ಯನೂ ಇರಲ್ಲ.
ನಮ್ಮ ಬೆನ್ನ ಹಿಂದೆ ಮಾತಾಡೋ ಜನಕ್ಕೆ 5 ಸತ್ಯಗಳು ಏನಂದ್ರೆ, ಅವ್ರು ಯಾಕೆ ಈ ಥರ ಮಾತಾಡ್ತಾರೆ ಅಂತ ಒಂದು 5 ಸೆಂಟೆನ್ಸಲ್ಲಿ ಹೇಳ್ತೀನಿ ನೋಡಿ. ಮೊದಲನೇದು ಬಂದು ಲೋ ಸೆಲ್ಫ್ ಕಾನ್ಫಿಡೆನ್ಸ್, ಅಂದರೆ ಕಡಿಮೆ ಆತ್ಮವಿಶ್ವಾಸ. ಕೆಲವ್ರಿಗೆ ಏನಿರುತ್ತೆ, ಅವ್ರಿಗೆ ಮಾತಾಡೋದಕ್ಕೆ ಒಂದು ಕಾರಣ ಬೇಕಾಗಿದೆ. ಯಾಕೆಂದ್ರೆ ಅವ್ರ ಮೇಲೆ ಅವ್ರಿಗೇನೆ ನಂಬಿಕೆ ಇಲ್ಲ. ಜನರು ಇತರ ಜನರ ಬಗ್ಗೆ ಮಾತಾಡೋಕ್ಕೆ ಸಾಮಾನ್ಯ ಕಾರಣಗಳಲ್ಲಿ ಒಂದಾಗಿರೋದು ಈ ಸೆಲ್ಫ್ ಕಾನ್ಫಿಡೆನ್ಸ್. ನಮ್ಮ ಬೆನ್ನ ಹಿಂದೆ ನಮ್ಮ ಬಗ್ಗೆ ಮಾತಾಡ್ತಾರೆ, ಯಾಕೆಂದ್ರೆ ಅವರಲ್ಲಿ ಈಗ ನಾನಿದು ಮಾಡಬಲ್ಲೆ ಇಂಥ ಕೆಲಸ ಅನ್ನೋದು ಅವ್ರಿಗಿರಲ್ಲ, ಬಟ್ ಇನ್ನೊಬ್ರು ಮಾಡ್ತಾ ಇರ್ತಾರೆ, ಅದನ್ನ ನೋಡಿ ಅವ್ರಿಗೆ ಓಕೆ ಈ ಥರ ನಾನು ಮಾಡೋಕ್ಕಾಗಲ್ಲ ಅನ್ನೋದು ಅವ್ರ ಒಳಗೊಳಗಿರುತ್ತೆ. ಅವಾಗ ಏನು ಮಾಡ್ತಾರೆ, ಇವ್ರ ಬಗ್ಗೆ ಮಾತಾಡ್ತಾರೆ ಎಲ್ಲರ ಹತ್ರ. ಇದೊಂದು ಕಾರಣ. ಇನ್ನೊಂದು ಕಾರಣ ಏನಂದ್ರೆ ಜಲಸಿ, ಅಂದ್ರೆ ಅಸೂಯೆ. ಅಂದ್ರೆ ಈಗ ಸ್ನೇಹಿತರು, ನಮ್ಮ ಸ್ನೇಹಿತರು ಅನ್ನಿಸ್ಕೊಂಡವ್ರಿಗೇನೆ ನಮ್ಮ ಬಗ್ಗೆ ಒಂದು ಅಸೂಯೆ ಇರುತ್ತೆ. ಅಂದ್ರೆ ನಮ್ಮ ಏಳಿಗೆ ನೋಡಿ ಅಸೂಯೆ ಪಡ್ತಾರೆ, ನಾವು ಎಲ್ಲರ ಜೊತೆ ಚೆನ್ನಾಗಿ ಹೊಂದ್ಕೊಂಡು ಹೋಗೋದು ನೋಡಿ ಅಸೂಯೆ ಪಡ್ತಾರೆ. ಈ ಥರ ಅವ್ರಿಗೆ ನಮ್ಮ ಮೇಲೆ ಅಸೂಯೆ ಇದೆ ಅಂತಾನೂ ನಮಗೆ ಗೊತ್ತಿರಲ್ಲ. ಯಾಕೆಂದ್ರೆ ಅವ್ರನ್ನ ನಾವು ನಮ್ಮ ಅತ್ಯಂತ ಆತ್ಮೀಯವಾದ ಸ್ನೇಹಿತರು ಅನ್ಕೊಂಡಿರ್ತೀವಿ. ನಮ್ಮನ್ನ ಅವರು ಸ್ನೇಹಿತರ ಥರ ನೋಡಲ್ಲ, ಒಂದು ಸ್ಪರ್ಧಿ ಥರ, ಅಂದ್ರೆ ಒಂದು ಕಾಂಪಿಟೇಟರ್ ಥರ ನೋಡ್ತಾರೆ. ಹಾಗಾಗಿ ಅವರಲ್ಲಿ ಈ ಅಸೂಯೆ ಅನ್ನೋದಿರತ್ತೆ. ಇನ್ನೊಂದೇನಾದ್ರೆ ಋಣಾತ್ಮಕತೆ. ಅಂದ್ರೆ ಇದು ಶೇರ್ಡ್, ಓಕೆ, ಋಣಾತ್ಮಕತೆ ಅಂದ್ರೆ ಏನು ಅಂದ್ರೆ ಹೇಳ್ತೀನಿ. ಅವ್ರ ಬಗ್ಗೆ ಯಾವುದೇ ಪಾಸಿಟಿವಿಟಿ ಇರಲ್ಲ. ಅಂದ್ರೆ ಅವ್ರಿಗೆ ಏನು ಇದು ಒಳ್ಳೇದು, ನಾನು ಇದನ್ನ ಒಳ್ಳೇದು ಮಾಡಬೇಕು, ಈ ಥರದ್ದೆಲ್ಲ ಏನೂ ಇರಲ್ಲ. ಒಂದು ಲೈಫ್ಗೆ ನಮ್ಮ ಲೈಫ್ ಹೀಗೆ ಇರಬೇಕು, ನಾವು ನೆಗೆಟಿವ್ ಆಗಿ ಇರಬಾರ್ದು, ಈ ಥರದ್ದೆಲ್ಲ ಇರಲ್ಲ. ಅವ್ರು ಏನೇ ಯೋಚನೆ ಮಾಡಿದ್ರು ಅದು ನೆಗೆಟಿವ್ ಆಗಿರುತ್ತೆ. ಅವ್ರು ಏನೇ ಯೋಚನೆ ಮಾಡಕ್ ಹೋದ್ರೂ ಅದು ನೆಗೆಟಿವ್ ದೃಷ್ಟಿಕೋನದಿಂದನೇ ಯೋಚನೆ ಮಾಡ್ತಾರೆ. ನೆಗೆಟಿವ್ ಜನರ ಜೊತೆನೆ ಗಾಸಿಪ್ ಮಾಡ್ತಾರೆ, ಈ ವದಂತಿಗಳ ಮೇಲೆ ಅಭಿವೃದ್ಧಿ ಹೊಂದುತ್ತಾರೆ. ಈ ಥರ ಇರೋದನ್ನೆಲ್ಲ ಋಣಾತ್ಮಕತೆ ಅಂತೀವಿ. ಸೊ ಇಷ್ಟಪಡದಿರುವಿಕೆಯನ್ನು ಹಂಚಿಕೊಳ್ತಾರೆ, ಅಂದ್ರೆ ಡಿಸ್ಲೈಕ್, ಶೇರ್ಡ್ ಡಿಸ್ಲೈಕ್ ಅಂತ. ಅಂದ್ರೆ ಅವರು ನಿಮ್ಮ ಬಗ್ಗೆ ಅನೇಕ ಕತೆಗಳನ್ನ ಹೇಳೋಕ್ ಪ್ರಾರಂಭಿಸ್ತಾರೆ. ಅಂದ್ರೆ ಈಗ ಆಫೀಸಲ್ಲಿ ಕೆಲಸ ಮಾಡ್ತಿರ್ತಾರೆ, ನಿಮ್ಮ ಬಗ್ಗೆ ಒಬ್ರ ಹತ್ರ ಹೋಗಿ ಒಂದ್ ಕತೆ ಹೇಳ್ತಾರೆ, ಇನ್ನೊಬ್ರ ಹತ್ರ ಹೋಗಿ ಇನ್ನೊಂದ್ ಕತೆ ಹೇಳ್ತಾರೆ. ಆ ಥರ ಅಂದ್ರೆ ಅವ್ರ ಕುತೂಹಲನ ಅವ್ರು ಪೂರೈಸ್ಕೋತಾರೆ. ಅವ್ರಿಗೇನೋ ಒಂದು ಅಟೆನ್ಷನ್ ಸೀಕ್ ಮಾಡಬೇಕು, ಅಂದ್ರೆ ಎಲ್ಲರ ಗಮನ ಇವ್ರ ಮೇಲೆ ಬೇಕು. ಆ ಥರ ಇರುವಾಗ ಎಲ್ಲರ ಹತ್ರ ಹೋಗಿ ಬೇರೆ ಬೇರೆ ಕತೆಗಳು, ಗಾಸಿಪ್ಗಳು ಇದನ್ನೆಲ್ಲ ಹೇಳೋದ್ರ ಮೂಲಕ ಏನಾಗುತ್ತೆ, ಅವ್ರಿಗೆ ಅದೊಂದು ಖುಷಿ ಸಿಗುತ್ತೆ. ಆಮೇಲೆ ಗಮನ ಹುಡುಕುವುದು, ಅಂದ್ರೆ ಎಲ್ಲರ ಅಟೆನ್ಷನ್ ನನ್ನ ಮೇಲೆ ಇರಬೇಕು ಅಂತ ಆತಂಕ ಅಥವಾ ಸ್ವಾಭಿಮಾನದ ಸಮಸ್ಯೆಗಳಿರುತ್ತೆ ಅವ್ರಿಗೆ. ಅಂಥವ್ರು ಅಂದ್ರೆ ಈಗ ಎಲ್ಲರ ಹತ್ರ ಮಾತಾಡುವಾಗ ಎಲ್ಲರ ಗಮನ ನನ್ನ ಮೇಲೆ ಇರಬೇಕು, ಆವಾಗ ಬೇರೆಯವ್ರ ಬಗ್ಗೆ ಯಾರೂ ಯೋಚನೆ ಮಾಡಲ್ಲ, ನಾನೇನು ಹೇಳ್ತೀನೋ ಅದನ್ನೇ ಕರೆಕ್ಟ್ ಅನ್ಕೋತಾರೆ ಅಂತೆಲ್ಲ ಅಂದ್ಕೊಂಡು ಬೇರೆಯವ್ರ ಬಗ್ಗೆ ಎಲ್ಲ ಕೆಟ್ಟದಾಗಿ ಮಾತಾಡಿಕೊಂಡು ಇವ್ರು ಹೆಮ್ಮೆ ಪಡೋದು, ಈ ಥರದ್ದು. ಈ ಥರ ರೀಸನ್ಸಿಂದ ನಮ್ಮ ಬಗ್ಗೆ ನಮ್ಮ ಹಿಂದೆ, ನಮ್ಮ ಬೆನ್ನ ಹಿಂದೆನೇ ಕೆಟ್ಟದಾಗಿ ಮಾತಾಡೋಕ್ಕೆ ಶುರು ಮಾಡ್ತಾರೆ. ಅವರೊಂದಿಗೆ ನಾವು ಹೇಗೆ ವ್ಯವಹರಿಸಬೇಕು ಅನ್ನೋ ಒಂದು ಸಿಂಪಲ್ ರೀಸನ್ನ ಹೇಳ್ತೀನಿ, ಸಿಂಪಲ್ ಆಗಿರುವಂಥ ರೀಸನ್ಸ್ನ ಹೇಳ್ತೀನಿ ನೋಡಿ. ನಾವು ಹೇಗೆ ಅವ್ರ ಜೊತೆ, ರೀಸನ್ಸ್ ಅಲ್ಲ, ನಾವು ಹೇಗೆ ಅವ್ರ ಜೊತೆ ವ್ಯವಹರಿಸ್ಬೇಕು ಆ ಥರ ಜನರ ಜೊತೆ ಅಂತ. ಫಸ್ಟ್ ಒನ್ ಏನಂದರೆ, ಏನು ಮಾಡೋದು ಬೇಡ. ಯಾಕೆಂದರೆ ನಾವು ಆ ಲೋಟದಲ್ಲಿರೋ ನೀರ ಮೇಲೆ ಫೋಕಸ್ ಮಾಡೋಣ. ನೀರಿನ ಅದು ನಮ್ಮ ಸುತ್ತಮುತ್ತಲು ಏನು ನಡೀತಾ ಇದೆ ನಾವು ಅದು ನೋಡೋದು ಬೇಡ. ಈ ಕಥೆಯಲ್ಲಿರೋ ಆ ಲೋಟದ ನೀರು ಅಂದರೆ ನಮ್ಮ ಪ್ರಯಾರಿಟಿ, ಅಂದರೆ ನಮ್ಮ ಏಳಿಗೆ, ನಮ್ಮ ಲೈಫ್, ನಮ್ಮ ಗ್ರೋತ್, ಅದ್ರ ಮೇಲೆ ನಾವು ಕಾನ್ಸಂಟ್ರೇಟ್ ಮಾಡೋಣ. ಬೇರೆ ಏನು ನಡೀತಾ ಇದೆ ನಮಗೆ ಬೇಡವೇ ಬೇಡ. ಇನ್ನೊಂದೇನೆಂದರೆ ಅದ್ರ ಬಗ್ಗೆ ಅಂದರೆ ಈಗ ಯಾರಾದರೂ ಒಬ್ಬರು ನಿಮ್ಮ ಬಗ್ಗೆ ಎಲ್ಲರ ಹತ್ರ ಗಾಸಿಪ್ಸ್ ಮಾಡ್ತಾ ಇದ್ದಾರೆ, ಎಲ್ಲರ ಹತ್ರ ನಿಮ್ಮ ಬಗ್ಗೆ ಕೆಟ್ಟದಾಗಿ ಹೇಳ್ತಿದ್ದಾರೆ, ಅವ್ರನ್ನ ಕರೆದು, ಅವ್ರು ನಿಮಗೆ ಸ್ವಲ್ಪ ಅತ್ಯಂತ ಆತ್ಮೀಯರಾಗಿರ್ಬೋದು, ಕ್ಲೋಸ್ ಆಗಿರೋರಾಗಿರ್ಬೋದು, ಅಂಥವ್ರನ್ನ ಕೂರಿಸ್ಕೊಂಡು ಮಾತಾಡಿ, ಯಾಕೆ ಈ ಥರ ಮಾಡ್ತೀಯಾ, ನನ್ನ ಮೇಲೆ ಏನು ನಿನಗಂತ ಅಸೂಯೆ, ಏನು ನಿನಗೆ ಇಶ್ಯೂ ಇದೆ ನನ್ನ ಜೊತೆ ಅಂತ ಕೂತ್ಕೊಂಡು ಮಾತಾಡಿ. ನಾಲ್ಕನೇದೇನೆಂದರೆ, ಅದು ಆಗ್ಲಿಲ್ವಾ ನಿಮಗೆ, ಎಲ್ಲ ಬಿಟ್ಬಿಟ್ಟು ಸೈಲೆಂಟಾಗಿರೋಕ್ಕೂ ಆಗಲಿಲ್ಲ, ಅವ್ರನ್ನ ಕರೆದು ಕೂರಿಸಿ ಮಾತಾಡೋಕ್ಕೂ ಆಗಲಿಲ್ಲ ಅಂದರೆ ಅದನ್ನು ಪಬ್ಲಿಕ್ ಮಾಡಿಬಿಡಿ. ಅಂದರೆ ನಾನು ಇಂಥದ್ದೇನೂ ಮಾಡಲಿಲ್ಲ, ಬಟ್ ಇವ್ರು ಬಂದು ಎಲ್ಲರ ಹತ್ರ ಹೀಗೆ ನನ್ನ ಬಗ್ಗೆ ತಪ್ಪಾಗಿ ಹೇಳ್ತಿದ್ದಾರೆ ಅಂತ ಪಬ್ಲಿಕ್ ಮಾಡಿಬಿಡಿ. ಆವಾಗ ನೆಕ್ಸ್ಟ್ ಟೈಮ್ ಅವರು ಏನೂ ಮಾತಾಡೋಕ್ಕೆ ಹೋಗಲ್ಲ ನಿಮ್ಮ ಬಗ್ಗೆ, ಸೈಲೆಂಟಾಗಿರ್ತಾರೆ. ಇದೂ ಆಗಲಿಲ್ಲ ಅಂದರೆ ಲಾಸ್ಟ್ ಒನ್, ಆ ರಿಲೇಷನ್ಶಿಪ್ನ ಕಟ್ ಮಾಡಿ ಅಲ್ಲಿಗೆ. ಇವ್ರ ಜೊತೆ ನಾನು ಒಂದು ಫ್ರೆಂಡ್ಶಿಪ್ಪು ಅಥವಾ ಬೇರೆ ಏನಾದರೂ ರಿಲೇಷನ್ಶಿಪ್ಪಲ್ಲಿ ಇದ್ರೇ ತಾನೇ ಇವರು ನಮ್ಮ ಬಗ್ಗೆ ಈ ಥರ ಕೆಟ್ಟದಾಗಿ ಎಲ್ಲರ ಹತ್ರ ಹೇಳ್ತಾರೆ, ಈ ರಿಲೇಷನ್ಶಿಪ್ಪೇ ಬೇಡ ಅಂತ ಹೇಳಿಬಿಟ್ಟು ಕಟ್ ಮಾಡಿಬಿಟ್ಟು ನಿಮ್ಮ ಲೈಫ್ನ ನೀವು ನೋಡಿಕೊಂಡು ಆರಾಮಾಗಿ ಖುಷಿಯಿಂದ ಮುಂದಕ್ಕೆ ಸಾಗಿ. ನಿಮಗೆ ಈ ಒಂದು ಮಾಹಿತಿ ತುಂಬ ಯೂಸ್ಫುಲ್ ಅನಿಸುತ್ತಲ್ವ? Thank you. ಇಷ್ಟೊತ್ತು ತಾಳ್ಮೆಯಿಂದ ನನ್ನ ಈ ಮಾತುಗಳನ್ನು ಕೇಳಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು.